ಸೆಕ್ಷನ್ 71 ಹಾಗೂ 4(1) ಕಾಯ್ದೆಯನ್ನು ತಕ್ಷಣವೇ ರಾಜ್ಯ ಸರ್ಕಾರ ಎರಡೂ ಕಾಯ್ದೆಗಳನ್ನು ರದ್ದುಪಡಿಸಬೇಕು. ತಪ್ಪಿದ್ದಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಈಗ ವಿಷಯ ಏನಂದರೆ, ಈಗಾಗಲೇ ಫೋರನ್ನು ಈಗಾಗಲೇ ಸಾಕಷ್ಟು ಕಂದಾಯ ಭೂಮಿಯನ್ನು 71 ಮಾಡಿದ್ದಾರೆ. ಕಂದಾಯ ಭೂಮಿ ಪ್ರತಿ ದಿನೇ ದಿನೇ ಕಡಿಮೆ ಆಗ್ತಾ ಇದೆ, ಅರಣ್ಯ ಭೂಮಿ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇಡೀ ಎಲ್ಲ ಕಡೆ ಅಂತಲ್ಲ, ಕೆಲವು ಭಾಗದಲ್ಲಿ. ಹಾಗಾಗಿ ಇವತ್ತು ರೈತರಿಗೆ ತುಂಬ ಅನಾನುಕೂಲ ಆಗ್ತಾಯಿದೆ. ಒಂದು ಗೋಮಾಳನ್ನು ಕೂಡ ಕಂದಾಯ ಭೂಮಿನೇ ನುಂಗಿ ಹಾಕಿದೆ. ಇದರಿಂದ ಹಿಂದೆ ಮಾಡಿದ್ದೆಲ್ಲ ಆಯಿತು, ಮುಂದೆ 71 ಯಾವ ಕಾರಣಕ್ಕೂ ಮಾಡಬೇಡಿ, ಈಗಾಗಲೇ ಮಾಡಿರೋದು ಜಾಸ್ತಿ ಆಗಿದೆ. ಬರೀ ರೈತರು ಅನ್ನೋದಕ್ಕಿಂತ ಅಷ್ಟೇ ಮುಖ್ಯವಾಗಿ ಲಕ್ಷಾಂತರ ಕೂಲಿ ಕಾರ್ಮಿಕರಿಗೆ ಇವತ್ತು ನಿವೇಶನ ಇಲ್ಲ,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರಣ್ಯ ಕಾಯ್ದೆಗಳಿಂದ ಸಾಕಷ್ಟು ಕಂದಾಯ ಭೂಮಿ ಕಡಿಮೆಯಾಗುತ್ತಿದೆ. ಬಡವರಿಗೆ ನಿವೇಶನ ನೀಡಲು ಸಾಧ್ಯವಾಗುತ್ತಿಲ್ಲ. ಗೋಮಾಳವು ಕಂದಾಯ ಭೂಮಿ ನುಂಗಿ ಹಾಕುತ್ತಿದೆ. ರಾಜ್ಯ ಸರ್ಕಾರ ಸೆಕ್ಷನ್ 71 ಯಾವುದೇ ಕಾರಣಕ್ಕೂ ಮಾಡಬೇಡಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ನಿವೇಶನ ಇಲ್ಲವೇ ಇಲ್ಲ. ನಿವೇಶನ ಕೇಳಿದ್ರೆ ಎಲ್ಲ ನೋಡಿದ್ರು ಡೀಮ್ಡ್ ಫಾರೆಸ್ಟು, ಮೀಸಲು ಅರಣ್ಯ, ಸೋಷಿಯಲ್ ಫಾರೆಸ್ಟು ಈ ಥರ ಹೇಳ್ಕೊಂಡು ಒಂದು ದೊಡ್ಡ ಇಡೀ ಈ malnad ಭಾಗದಲ್ಲಿ ದೊಡ್ಡ ಸಮಸ್ಯೆ ಆಗಿದೆ. ಈಗಾಗಲೇ ಮೊನ್ನೆ ಬಾಳೂರು ಹೋಬಳಿಯಲ್ಲಿ, ಮತ್ತು ಕೆಲವು ಕಳಸ ಹೋಬಳಿಯಲ್ಲಿ, ಇವತ್ತು ಆಲೂರು ಹೋಬಳಿಯಲ್ಲಿ ಸೆಟಲ್ಮೆಂಟ್ ಆಫೀಸರ್ ಬಂದು ನೀವು ಎಲ್ಲೆಲ್ಲಿದ್ದೀರಿ, ಡೀಮ್ಡಲ್ಲಿದ್ದೀರಾ ಅಥವಾ ಮೀಸಲು ಅರಣ್ಯದಲ್ಲಿದ್ದೀರಾ, ಅದಕ್ಕೆ ದಾಖಲೆ ಕೊಡಿ, ಅದಕ್ಕೇನಾದ್ರು ಇದೆಯಾ, ಆಧಾರ ಇದೆಯಾ ನೀವು ವಾಸ ಮಾಡ್ತಿರೋದಕ್ಕೆ ಅಂತ ಕೇಳ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಸಣ್ಣ ಸಣ್ಣ ರೈತರು ಬಹಳ ಆತಂಕಕ್ಕೆ ಈಡಾಗಿದ್ದಾರೆ. ಇನ್ನು ಮುಂದೆ ನಾವು ಹೇಳೋದು ಏನು ಅಂದರೆ, ಇಷ್ಟೊಂದು ನೀವು malnad ಭಾಗದಲ್ಲಿ
ಪ್ರೆಸ್ನವ್ರು ಕರೆದ್ರ ಬರಲೇ ಇಲ್ಲ, ಈ ಕಡೆ ಬಂದು ಮಾತಾಡ್ತಾರ.
ಕಂದಾಯ ಭೂಮಿಯನ್ನು ಕಡಿಮೆ ಮಾಡ್ತಾ ಬಂದರೆ ಬಹಳ ತೊಂದರೆ, ಮುಂದೆ ನಿವೇಶನಕ್ಕೆ ತೊಂದರೆ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಅಷ್ಟಲ್ದಲ್ಲೇ ಮತ್ತೆ ಈಗ ಏನು ಡೀಮ್ಡ್ ಅಂತ ಪರಿಭಾವಿತ ಅರಣ್ಯ ಅಂತ ಏನು ಮಾಡಿದ್ದಾರೆ, ಡೀಮ್ಡ್ ಅಂತ ಮಾಡಿದರೆ ಅದು ಕೂಡ ಇವತ್ತು ಮೀಸಲು ಅರಣ್ಯ ಮಾಡಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಡೀಮ್ಡ್ 1 ಮಾಡಿದ್ರು, ಡೀಮ್ಡ್ 2 ಮಾಡಿದ್ರು, ಡೀಮ್ಡ್ 3 ಮಾಡಬೇಕಂತ ನಮ್ಮ ಒತ್ತಡ ಇದೆ. ಮೊದಲು ಮಾಡಿ ಸರಿ ಇಲ್ಲ ಅಂತೇಳಿ ಅದನ್ನು ಈಗ ಅದನ್ನು ಮೀಸಲು ಅರಣ್ಯ ಮಾಡಿದರೆ ಈಗಾಗಲೇ 53, 57 ಅರ್ಜಿ ಹಾಕಿರೋಂಥವ್ರಿಗೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಭಾಳ ತೊಂದರೆ ಆಗುತ್ತೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ 71 ಮಾಡಬಾರ್ದು. 4 ಈಗಿರುವ 4 1 ಕೂಡ ಕ್ಯಾನ್ಸಲ್ ಮಾಡಿ ಅಂತ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಛಲವಾದಿ ರಘು, ಗಣೇಶ್ ಮೂರ್ತಿ ಉಪಸ್ಥಿತರಿದ್ದರು.